ಬ್ಯಾಂಕ್ ಮತ್ತು ಗ್ರಾಹಕರ ನಡುವೆ ಉತ್ತಮ ಬಾಂಧವ್ಯ ಇಟ್ಟುಕೊಂಡಿದ್ದ ಬ್ಯಾಂಕ್ ಮಿತ್ರರಿಗೆ ಅಮಾನವೀಯವಾಗಿ ಕೂಲಿ ಕಾರ್ಮಿಕರಿಗಿಂತಲೂ ಕಡೆಯಾಗಿ ನಡೆಸಿಕೊಳ್ಳುತ್ತಿರುವ ಬ್ಯಾಂಕ್ ಮತ್ತು ಕಂಪನಿಯವರ ನಿರ್ಧಾರ ಖಂಡನೀಯ ಎಂದು ಚಿತ್ರದುರ್ಗ ಜಿಲ್ಲಾ ಬ್ಯಾಂಕ್ ಮಿತ್ರ ಸಂಘದ ಜಿಲ್ಲಾಧ್ಯಕ್ಷ BM Shekhar Artikote, ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಆಕ್ರೋಶ ಹೊರಹಾಕಿದ್ದಾರೆ. ಬ್ಯಾಂಕ್ನೊಂದಿಗೆ ಹೊಸ ಒಪ್ಪಂದ ಮಾಡಿಕೊಂಡಿರುವ ವಿಷನ್ ಇಂಡಿಯಾ ಕಂಪನಿ 200 ರು ಟ್ರಾನ್ಸಾಕ್ಷನ್ ಮಾಡಿದರೆ 2000 ನಿಗದಿತ ಸಂಬಳ ಮತ್ತು 1 ಲಕ್ಷ ರು ವ್ಯವಹರಿಸಿದರೆ 160 ರು ಕಮಿಷನ್ ಕೊಡುವುದಾಗಿ ಮತ್ತು 50,000 ನಾನ್ ರೀಫಂಡಬಲ್ ಹಣವನ್ನು ಪ್ರತಿಯೊಬ್ಬ ಬ್ಯಾಂಕ್ ಮಿತ್ರರು ಕಟ್ಟಬೇಕೆಂದು ಸೂಚಿಸಿರುವುದು ಸರಿಯಲ್ಲ ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಕುರಿತು ಅನೇಕರು ತೀವ್ರ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ಹಳ್ಳಿ ಮತ್ತು ನಗರ ಪ್ರದೇಶಗಳಲ್ಲಿ ಬ್ಯಾಂಕ್ ಮಿತ್ರರಾಗಿ ಸೇವೆ ಸಲ್ಲಿಸುತ್ತಿದ್ದು, ಸುಮಾರು 8ರಿಂದ 10 ವರ್ಷದಿಂದ ಸೇವೆ ಸಲ್ಲಿಸುತ್ತಿದ್ದೇವೆ. ಇತ್ತೀಚೆಗೆ 1.5 ತಿಂಗಳಿಂದ ನಮ್ಮ ಕಂಪನಿ ಇಂಟಿಗ್ರಾದ ಜೊತೆಗೆ ನಾವು ಟೈಅಪ್ ಆಗಿ 5 ವರ್ಷದ ಕಾಲ ಕೆಲಸವನ್ನು ನಿರ್ವಹಿಸುತ್ತಿದ್ದೆವು. ಸದ್ಯಕ್ಕೆ ಬ್ಯಾಂಕ್ ಅಗ್ರಿಮೆಂಟ್ ಪ್ರಕಾರ ಇಂಟಿಗ್ರಾ ಕಂಪನಿಗೆ ಬಿಟ್ಟು ಬಿಟ್ಟು ಈಗ ವಿಷನ್ ಇಂಡಿಯಾ ಅನ್ನೋ ಹೊಸ ಕಂಪನಿ ಬಂದಿದ್ದು, ಎಲ್ಲ ನಮ್ಮ ಕೆಲಸ ಕಾರ್ಯಗಳು ಸ್ಥಗಿತ ಆಗಿದ್ದಾವೆ. ಏನು ಕಂಪನಿ ಮತ್ತು ರೂಲ್ಸ್, ಕಂಪನಿಯ ವಿಷನ್ ಇಂಡಿಯಾ ಕಂಪನಿಯನ್ನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದ್ದಾವೆ, ಅದರ ವಿರುದ್ಧದ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಸ್ಥಗಿತ ಆಗಿದ್ದಾವೆ. ಅದರಲ್ಲಿ ಸಾಮಾಜಿಕ ಭದ್ರತೆ ಯೋಜನೆಗಳಾದ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ ಮತ್ತು ವಿಧವಾ ವೇತನ ಇವೆಲ್ಲ ಏನು ನಾವು ಜನಗಳಿಗೆ ಹಳ್ಳಿಗಾಡು ಪ್ರದೇಶಗಳಲ್ಲಿ ಮನೆ ಮನೆಗೆ ಹೋಗಿ ಏನು ವಿತರಣೆ ಮಾಡ್ತಾ ಇದ್ವಿ, ಅದಕ್ಕೆಲ್ಲ ಅನಾನುಕೂಲತೆ ಆಗಿದೆ. ಈಗೇನು ಬ್ಯಾಂಕ್ ಅಗ್ರಿಮೆಂಟ್ ಪ್ರಕಾರ ಈ ಹೊಸ ವಿಷನ್ ಇಂಡಿಯಾ ಅನ್ನೋ ಕಂಪ್ನಿ ಬಂದುಬಿಟ್ಟು ಈಗೇನು ನಮಗೆ 50,000 ರೂಪಾಯಿ ಡೆಪಾಸಿಟನ್ನು ಕಟ್ಟಬೇಕು, ಇಲ್ಲ ಅಂದರೆ ನಿಮಗೆ ಕೆಲಸ ಕೊಡಲ್ಲ, ಈ ಥರ ಎಲ್ಲಿ ಶೋಷಣೆ ಮಾಡ್ತಾ ಇದ್ದಾರೆ. ಅದರ ವಿರುದ್ಧ ನಾವು ಆಲ್ರೆಡಿ ಈಗ ಬೆಂಗಳೂರು ಚಲೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಬ್ಯಾಂಕ್ ಮಿತ್ರರಾಗಿ ಕೆಲಸ ಮಾಡಿದ್ದಂಥ ಇವೆಲ್ಲ ಬ್ಯಾಂಕ್ ಮಿತ್ರರು ಇದೀಗ ಬೀದಿಗೆ ಬಂದು ನಿಲ್ಲುವಂತಾಗಿದೆ. ಈ ಬಗ್ಗೆ ತೀವ್ರ ಆಕ್ರೋಶವನ್ನು ಹೊರಹಾಕಿರುವಂಥ ಜಿಲ್ಲಾಧ್ಯಕ್ಷರು ಹೋರಾಟದ ರೂಪುರೇಷೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ.
ನಾವು ಜಿಲ್ಲಾ ವಾಣಿಜ್ಯ ಪ್ರತಿನಿಧಿಗಳು ಭಾಳ ವರ್ಷದಿಂದ ಕೆಲಸ ಮಾಡ್ತಿದ್ದು, ನಮಗೆ ಭಾಳ ಅನ್ಯಾಯ ಆಗಿ ಕಂಪ್ನಿಯವರು ಭಾಳ ತೊಂದರೆ ಕೊಡ್ತಿದ್ದಾರೆ. ಅದರಿಂದ ನಮಗೆ 19ನೇ ತಾರೀಕು ಬೆಂಗಳೂರು ಚಲೋ ಕೊಟ್ಟಿದ್ದೀವಿ. ಎಲ್ಲ ಬ್ಯಾಂಕ್ ಮಿತ್ರರು ನಮಗೆ ಸಹಕರಿಸಿ ಮತ್ತು ಮಾಧ್ಯಮದವರು ನಮಗೆ ಸಹಕರಿಸಿ ಅಂತ ಕೇಳ್ಕೊಳ್ತೀವಿ.